ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾದ ಅರ್ಜುನ ಕಬಡ್ಡಿ ಟ್ರೋಫಿ ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಪಂದ್ಯಾಟ ಇದೇ ಫೆಬ್ರವರಿ 4 ಭಾನುವಾರದಂದು ನಡೆಯಲಿರುವ ಅರ್ಜುನ ಕಬಡ್ಡಿ ಟ್ರೋಫಿ.
ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟಿನಿಂದ ಫೆಬ್ರವರಿ 4ನೇ ತಾರೀಕು ನಡೆಯಲಿರುವಂಥ ಅರ್ಜುನ್ ಕಬಡ್ಡಿ ಟ್ರೋಫಿಯ ಒಂದು ಪಂದ್ಯಾಟ ವಿಶೇಷವಾಗಿ ಸುಬ್ರಹ್ಮಣ್ಯದಲ್ಲಿ ನಡೆಯುತ್ತಿರುವುದು ತುಂಬ ಸಂತೋಷದ ವಿಚಾರ. ಯಾವ ನಿರ್ಗತಿಗಿದ್ದಾರೆ ಅಂತಹ ವ್ಯಕ್ತಿಗಳಿಗೆ ಸಹಾಯಧನವನ್ನು ಮಾಡಬೇಕು, ಅವರ ಬದುಕನ್ನು ಒಳ್ಳೆಯತನಕ್ಕೆ ಕೊಂಡೊಯ್ಯಬೇಕು ಅನ್ನತಕ್ಕಂಥ ಅಪೇಕ್ಷೆ ಇವತ್ತು ರವಿ ಕಕ್ಕೆಪದವರು ಮತ್ತು ಆ ಸಮಾಜ ಸೇವಾ ಟ್ರಸ್ಟಿನ ಮುಖ್ಯ ಉದ್ದೇಶ ಆಗಿದೆ. ಯಾವುದೇ ರೀತಿಯ ಕಾರ್ಯ ನಡಿಬೇಕಾದರೆ ಮನುಷ್ಯನಲ್ಲಿ ಆ ರೀತಿಯ ಭಾವನೆಗಳು ಇರಬೇಕು. ಆ ರೀತಿಯ ಭಾವನೆಗಳು ವ್ಯಕ್ತಿಯಲ್ಲಿದ್ದಾಗ ಸಮಾಜಮುಖಿಯ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಮೂಲಕ ಅನಾಥ ವ್ಯಕ್ತಿಗಳು ಯಾರಿದ್ದಾರೆ ಅವರ ಬದುಕಿಗೆ ಕೂಡ ಒಂದು ಬೆಳಕನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ಬೆಳಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಒಂದು ಕಲ್ಪನೆ ಇಟ್ಕೊಂಡು ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಆ ಒಂದು ಕಾರ್ಯಕ್ರಮವನ್ನು ಮಾಡಿದೆ. ಆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಬೇಕು, ಜನಗಳು ಕೂಡ ಅದಕ್ಕೆ ಪೂರ್ತಿಯಾದ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಿದ್ದೇನೆ.
ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಅನಾಥಾಶ್ರಮ ನಿರ್ಮಾಣಕ್ಕಾಗಿ ರಾಜ್ಯ ಮಟ್ಟದ ಅರ್ಜುನ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಿದ್ದೇವೆ. ದಾನಿಗಳು ತನು ಮನ ಧನ ನೀಡಿ ಸಹಕರಿಸಬೇಕಾಗಿ ವಿನಂತಿ. ಕಬಡ್ಡಿ ಅರ್ಜುನ ಟ್ರೋಫಿ ನಡೆಸುತ್ತಿರುವುದು ಅನಾಥಾಶ್ರಮಕ್ಕಾಗಿ.
ಸೇವೆ ಅಂದರೆ ರವಿಯಣ್ಣ, ರವಿಯಣ್ಣ ಅಂದರೆ ಸೇವೆ. ಸುಬ್ರಹ್ಮಣ್ಯ ಮಾತ್ರ ಅಲ್ಲ, ಸಾಮಾನ್ಯ ಜಿಲ್ಲೆಯಲ್ಲಿ ಸೇವೆಯ ಮೂಲಕವಾಗಿ ಪ್ರಚಲಿತದಲ್ಲಿರುವಂಥ ಹೆಸರು ರವಿ ಕಕ್ಕೆಪದವು. ಅತ್ಯಂತ ಕಷ್ಟಕರ ಬಾಲ್ಯದ ಬದುಕನ್ನು ಕಂಡ ರವಿ ಕಕ್ಕೆಪದವು ಅವರದ್ದು ಇವತ್ತು ಶೂನ್ಯದಿಂದ ದೊಡ್ಡ ಅಭಿಮಾನಿಗಳ ಮತ್ತು ವ್ಯವಹಾರದ ಸಾಮ್ರಾಜ್ಯವನ್ನು ಸ್ಥಾಪಿಸಿಕೊಂಡ ವ್ಯಕ್ತಿತ್ವ.
ಮುಗ್ಧತೆ ಮತ್ತು ಪ್ರೀತಿ ದೊಡ್ಡ ಶಕ್ತಿ ಅವರದ್ದು. ಕಪಟತನ ಇಲ್ಲದ, ಯಾವುದೇ ಗಿಮಿಕ್ ಮಾಡದ ಮುಗ್ಧ ಬದುಕು ರವಿಯಣ್ಣಂದು. ಅವರನ್ನು ನಂಬಿ ತುಂಬ ಕುಟುಂಬಗಳು ಕೂಡ ಇವತ್ತು ನೆಮ್ಮದಿ ಬದುಕನ್ನು ಕಾಣ್ತಾ ಇದೆ. ಸದಾ ಸೇವೆ ಮಾಡಬೇಕು, ಸೇವೆಯೇ ಮಂತ್ರ ಆಗಿರುವ ರವಿ ಕಕ್ಕೆಪದವು ಅವರ ಸಮಾಜ ಸೇವಾ ಟ್ರಸ್ಟಿನ ಮೂಲಕ ಅವರಿಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆಲ್ಲದಕ್ಕೂ ಕೂಡ ಒಂದು ಶಕ್ತಿ ತುಂಬುವ ಹಾಗೆ ಅವರು ಕಬಡ್ಡಿ ಅರ್ಜುನ ಟ್ರೋಫಿ, ಅರ್ಜುನದ ಸವ್ಯಸಾಚಿ, ಹಾಗೆ ಇವರು ವೃತ್ತಿಯಲ್ಲಿಯೂ ಸವ್ಯಸಾಚಿ, ವೃತ್ತಿಯಲ್ಲಿಯೂ ಸೇವೆಯಲ್ಲೂ ಸವ್ಯಸಾಚಿ ಮಾತ್ರ ಅಲ್ಲ, ಏನು ಇತ್ತೀಚೆಗೆ ದುರಂತ ಮರಣ ಅಪ್ಪಿದ ಆನೆ, ಅದರ ಸ್ಮರಣೆ ಉಂಟು. ಹಾಗೆ ಅಂದರೆ ಇದರ ಅರ್ಥ ಏನು ಅಂತ ಕೇಳಿದರೆ, ಕಷ್ಟದಲ್ಲಿ ಇರುವವರಿಗೆ, ನೊಂದವರ, ನಿರ್ಗತಿಕರ ಪರವಾಗಿ ಮಿಡಿಯುವ ಮನಸ್ಸು ರವಿ ಕಕ್ಕೆಪದವರದ್ದು. ಅವರ ನೇತೃತ್ವದಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಇದು ಅತ್ಯಂತ ಯಶಸ್ವಿಯಾಗಲಿ, ಕಬಡ್ಡಿ ಪಂದ್ಯಾಟ ಯಶಸ್ವಿಯಾಗಲಿ, ಇದರ ಮೂಲಕ ದೊಡ್ಡ ಮಟ್ಟಿನ ಹಣ ಧನ ಸಂಗ್ರಹ ಆಗಲಿ, ಅವರು ನಡೆಸುವಂತಹ ಉದ್ದೇಶಿಸುವಂತಹ ಅನಾಥಾಶ್ರಮಗಳಿಗೆ ಇತ್ಯಾದಿ ಸೇವಾ ಪ್ರಕಲ್ಪಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಬೆಂಬಲ ಹರಿದು ಬರಲಿ. ಅವರು ಸದಾ ನಂಬುವಂತಹ ದೈವ ದೇವರುಗಳು ಸುಬ್ರಹ್ಮಣ್ಯ ಸ್ವಾಮಿ ಸದಾ ಅವರನ್ನು ಅನುಗ್ರಹಿಸಿರಿ ಅಂತ ನಾನು ಮಾಡುವಂತಹ, ಅವರ ಹಿತೈಷಿಯಾಗಿ ಸ್ನೇಹಿತನಾಗಿ ನಾನು ಮಾಡುವಂತಹ ಹಾರೈಕೆ. ಅವರಿಗೆ ಒಳ್ಳೆಯದಾಗಲಿ.
Dabang Delhi defense has struck first.
Ravi Kakkepadavu ಅನಾಥ ರಕ್ಷಣೆ ಸೇವಾಶ್ರಮದ ನಿರ್ಮಾಣಕ್ಕಾಗಿ ಕಬಡ್ಡಿ ಅರ್ಜುನ ಟ್ರೋಫಿ ಇದೇ ಫೆಬ್ರವರಿ 4 ಭಾನುವಾರದಂದು ನಡೆಯಲಿರುವ ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಪಂದ್ಯಾಟ. ಸ್ಥಳ ಸುಬ್ರಹ್ಮಣ್ಯೇಶ್ವರ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ ನಡೆಯಲಿರುವ ಕಬಡ್ಡಿ ಅರ್ಜುನ ಟ್ರೋಫಿ ನಡೆಸುತ್ತಿರುವುದು ಅನಾಥಾಶ್ರಮಕ್ಕಾಗಿ. ಕುಕ್ಕೆ ಸುಬ್ರಹ್ಮಣ್ಯ ಶ್ರೀ ಕ್ಷೇತ್ರಕ್ಕೆ ಅನಾಥರು ಭಿಕ್ಷುಕರು ಬರುತ್ತಾರೆ ಅಥವಾ ಯಾರಾದರೂ ತಂದು ಬಿಡುತ್ತಾರೋ ಗೊತ್ತಿಲ್ಲ. ಅವರ ರಕ್ಷಣೆಗೆ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಅನಾಥಾಶ್ರಮ ನಿರ್ಮಾಣಕ್ಕಾಗಿ.
ರವಿ ಕಕ್ಕೆಪದವು ಅವರು ಬಹಳ ಸಮಯಗಳಿಂದ ನನಗೆ ಗೊತ್ತು. ಅವರು ಏನೊಂದು ಸಮಾಜ ಸೇವಾ ಟ್ರಸ್ಟನ್ನು ಇಟ್ಕೊಂಡು ಆ ಟ್ರಸ್ಟಿನ ಮೂಲಕ ಬಹಳಷ್ಟು ಬಡಬಗ್ಗರಿಗೆ ಸಹಾಯ ಮಾಡತಕ್ಕಂಥದ್ದನ್ನು ನಾನು ಸ್ವತಃ ಕಂಡಿದ್ದೇನೆ ಮತ್ತು ಮಾಧ್ಯಮಗಳ ಮೂಲಕ ಕೂಡ ಬಂದಿರತಕ್ಕಂಥದ್ದನ್ನು ನಾನು ಕಂಡಿದ್ದೇನೆ. ಬಹುಶಃ ಇವರು ಎಲ್ಲ ರೀತಿಯಲ್ಲಿ ಅದು ಒಬ್ಬ ರಕ್ತ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ರಕ್ತ ಕೊಡಿಸತಕ್ಕಂಥ ಕೆಲಸಗಳನ್ನು ಮತ್ತು ಒಬ್ಬ ಬೀದಿಯಲ್ಲಿ ಬಿದ್ದಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಏನು ಆಸ್ಪತ್ರೆಗೆ ಕಳಿಸಿ ಸರಿಯಾದಂಥ ಚಿಕಿತ್ಸೆ ಕೊಡಿಸತಕ್ಕಂಥ ಪ್ರಯತ್ನಗಳನ್ನು ಕೂಡ ಮಾಡಿರತಕ್ಕಂಥದ್ದು ಕಂಡಿದೆ. ಒಬ್ಬ ಮನೆ ಕಳ್ಕೊಂಡವ ಅಥವಾ ಮನೆ ಇಲ್ಲದೆ ಇರತಕ್ಕಂಥವನು ಇದ್ದಂಥ ಸಂದರ್ಭದಲ್ಲಿ ಅವನಿಗೂ ಒಂದು ರೀತಿಯ ಆಸರೆಯನ್ನು ಕೊಡಿಸತಕ್ಕಂಥದ್ದನ್ನು ನಾನು ಕಂಡಿದ್ದೇನೆ, ಮಾಧ್ಯಮಗಳಲ್ಲಿ ಕೂಡ ತಿಳ್ಕೊಂಡಿದ್ದೇನೆ. ಸೊ ಇಂಥ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀಯುತ ರವಿ ಕಕ್ಕೆಪದವರ ನೇತೃತ್ವದಲ್ಲಿ ಈ ಒಂದು ಕಬಡ್ಡಿ ಪಂದ್ಯಾಟ, ಕಬಡ್ಡಿ ಅರ್ಜುನ್ ಟ್ರೋಫಿ ಅನ್ನುವಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಅಥವಾ ಒಂದು ಪಂದ್ಯಾಟವನ್ನು ಸಂಘಟನೆ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಶ್ಲಾಘನೆಯನ್ನು ಮಾಡ್ತಾ ಇದ್ದೇವೆ. ಮತ್ತು ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ವೀಕ್ಷಣೆ ಮಾಡತಕ್ಕಂಥ ಕೆಲಸಗಳು ನಡೀಬೇಕು. ಮತ್ತು ಆ ಮುಖೇನ ಅವರೇನು ಸಂಗ್ರಹ ಮಾಡ್ತಾರ, ಏನು ಸಂಗ್ರಹ ಆಗ್ತದೋ ಆ ಸಂಗ್ರಹಣೆಯಲ್ಲಿ ಒಂದು ಭಾಗವನ್ನು ಮತ್ತೆ ಬಡಬಗ್ಗರಿಗೆ, ಮತ್ತೆ ನಿರ್ಗತಿಕರಿಗೆ ಸಹಾಯ ಮಾಡತಕ್ಕಂಥ ಏನು ಸೇವೆ ಅವರದ್ದು ಏನಿದೆಯೋ, ಅವರ ಸಂಕಲ್ಪ ಏನಿದೆಯೋ ಆ ಸಂಕಲ್ಪಕ್ಕೆ ಸಹಾಯ ಆಗಲಿ ಅನ್ನುವಂಥದ್ದನ್ನು ನಾನು ಪ್ರಾರ್ಥಿಸಿಕೊಂಡು, ಬಹುಶಃ ಆ ನಿಟ್ಟಿನಿಂದ ಮುಂದೆ ಸಾಗಿದಾಗ ಸಮಾಜ ಒಳ್ಳೆಯ ಸಮಾಜವಾಗಿ ಬೆಳ್ಕೊಂಡು ಬರುವಂಥದ್ದಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೆ ಶ್ರೀ ಸುಬ್ರಹ್ಮಣ್ಯನವರಿಗೆ ಶಕ್ತಿಯನ್ನು ಮತ್ತಷ್ಟು ಕೊಡಲಿ ಅಂತೇಳಿ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
ರಾಜ್ಯ ಮಟ್ಟದ ಅರ್ಜುನ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಿದ್ದೇವೆ. ದಾನಿಗಳು ತನು ಮನ ಧನ ನೀಡಿ ಸಹಕರಿಸಬೇಕಾಗಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ನಾನು ವಿಜಯ್ ವಿಖ್ಯಾತ್. ಇವತ್ತು ನಿಮ್ಮ ಮುಂದೆ ಮಾತಾಡ್ತಿರ್ತಕ್ಕಂಥ ಬಹಳ ಮುಖ್ಯವಾದ ಉದ್ದೇಶ, ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ಶೋಷಿತರ ಜೊತೆಗೆ ನಿಂತಿರ್ತಕ್ಕಂತಹ ವ್ಯಕ್ತಿಯ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೇವೆ. ಕೇವಲ ಒಂದು ವೇ ಅಲ್ಲ, ಅವರು ಯಾವ ಕ್ಷೇತ್ರದಲ್ಲಿ ಬೆಳೀತಾ ಇದ್ದಾರೆ ಅಂತ ಹೇಳುವಂತಹ ವ್ಯಕ್ತಿಗಳ ಜೊತೆಗೆ ಅವರು ಇಲ್ಲ ಅಂತ ಹೇಳುವಂಥದ್ದಿಲ್ಲ. ತಾನು ಬಹಳ ಕಷ್ಟದಿಂದ ಬಂದು ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ನಿರಂತರವಾಗಿ ತನ್ನ ದುಡಿಮೆಯ ಒಂದಂಶವನ್ನ ನೀಡ್ತಕ್ಕಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಶ್ರೀಯುತ ರವಿ ಕಕ್ಕೆಪದರವರು. ದಕ್ಷಿಣ ಭಾರತದಲ್ಲೇ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನ, ಅತ್ಯಂತ ಹೆಚ್ಚು ಭಕ್ತರನ್ನ ತನ್ನ ಒಂದು ಸನ್ನಿಧಾನಕ್ಕೆ ಕರೆಸಿಕೊಂಡು ತನ್ನೆಲ್ಲ ಜೀವನದ ಕಷ್ಟಗಳನ್ನ ನಿವಾರಣೆ ಮಾಡ್ತಿರ್ತಕ್ಕಂಥ ಕ್ಷೇತ್ರ ಸುಬ್ರಹ್ಮಣ್ಯದ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯನ ಸನ್ನಿಧಾನ. ಅಂತ ಒಂದು ಸನ್ನಿಧಾನದಲ್ಲಿ ಉದ್ಯಮ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿರುವ ರವಿ ಕಕ್ಕೆಪದರವರ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಅನ್ನುವಂತಹ ಒಂದು ಸಂಸ್ಥೆಯನ್ನ ಎದುರಿಟ್ಟುಕೊಂಡು, ಹಾಗೇನೆ ಎಲ್ಲ ವಿಭಾಗದಲ್ಲಿ ಇವರು ಮಾಡಿರುವಂತಹ ಸೇವೆಗಳು, ಹಾಗೆ ಅವರ ತಂಡ ಜೊತೆಯಾಗಿ ನಿಂತು ಮಾಡಿರ್ತಕ್ಕಂಥ ಸೇವೆಗಳು ಎಂತಹದ್ದು ಅನ್ನುವಂಥದ್ದು ನಾವು ಎಲ್ಲ ವಿಚಾರಗಳಲ್ಲಿ ತಿಳ್ಕೊಂಡು ಬಂದಿದ್ದೇವೆ. ಇವತ್ತು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಂದಿರುವಂತಹ ಬಹಳ ಮುಖ್ಯವಾದ ವಿಚಾರ ಏನಂದ್ರೆ, ಸುಬ್ರಹ್ಮಣ್ಯದಲ್ಲಿ ಒಂದು ಅನಾಥಾಶ್ರಮ ಆಗಬೇಕು ಅನ್ನುವಂತಹ ಹಲವಾರು ದಿನಗಳ ಬಯಕೆ. ಅಂದ್ರೆ ಸಮಾಜದಲ್ಲಿ ಯಾರು ಕೂಡ ಅನಾಥರಲ್ಲ, ನಾವೆಲ್ಲ ಕೂಡ ಅವರ ಜೊತೆಯಾಗಿದ್ದೇವೆ. ತಂದೆ ತಾಯಿ ಇಲ್ಲದೆ, ಊಟಕ್ಕಿಲ್ಲದೆ ಅಥವಾ ಕಷ್ಟಪಡ್ತಿರ್ತಕ್ಕಂಥ ವ್ಯಕ್ತಿಗಳ ಹಿಂದೆ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಇದೆ ಅನ್ನುವಂತಹದನ್ನು ಯಾವತ್ತೂ ಕೂಡ ನೆನಪಿಟ್ಟುಕೊಳ್ಳಬೇಕು. ಸುಬ್ರಹ್ಮಣ್ಯಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಈ ಒಂದು ಅನಾಥಾಶ್ರಮಕ್ಕೆ ಬೇಕಾಗಿ ಇವತ್ತು ಸುಬ್ರಹ್ಮಣ್ಯದ ಈ ಒಂದು ಸುಬ್ಬಪ್ಪನ ಸನ್ನಿಧಾನದಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಕಬಡ್ಡಿಯ ಪಂದ್ಯಾಕೂಟ, ಅಂದ್ರೆ ಅದು ನಮ್ಮ ದೇಶೀಯ ಕ್ರೀಡೆ, ಕಬಡ್ಡಿಗೆ ಆಕರ್ಷಣೆ ಆಗದಂತಹ ವ್ಯಕ್ತಿಗಳು ತೀರಾ ಕಡಿಮೆ. ಹಾಗಿರುವಾಗ ಕಬಡ್ಡಿ ಪಂದ್ಯಾಟವನ್ನ ಮಾಡಿ ಅದರಲ್ಲಿ ಬಂದಿರುವಂತಹ ಲಾಭವನ್ನ ಯಾವುದೇ ಮೋಜು ಮಸ್ತಿಯನ್ನ ಮಾಡದೆ ಆ ಒಂದು ಲಾಭವನ್ನ ಅಥವಾ ಸಮಾಜದಿಂದ ದಾನಿಗಳು ಕೊಡ್ತಕ್ಕಂಥ ಮೊತ್ತವನ್ನ ಅನಾಥಾಶ್ರಮವನ್ನ ಕಟ್ಟಿ ಅನಾಥರಿಗೆ, ಅವರು ಅನಾಥರಲ್ಲ, ನಾವು ನಿಮ್ಮೊಂದಿಗೆ ಇದ್ದೇವೆ ಅನ್ನುವಂತಹ ಬಹುದೊಡ್ಡ ಕಾನ್ಸೆಪ್ಟ್ ಅನ್ನ ಇವತ್ತು ಸಮಾಜಕ್ಕೆ ಪರಿಚಯ ಮಾಡೋದಕ್ಕೆ ಹೊರಟಿದ್ದಾರೆ. ಬಂಧುಗಳೇ, ನಾವು ಮಾಡಬೇಕಾಗಿರೋದು ಇಷ್ಟೇ. ಈ ರೀತಿಯ ಅನಾಥ ರಕ್ಷಕನಾಗಿ ಅಥವಾ ಅನಾಥರಿಗೆ ತಂದೆ ತಾಯಂದಿರ ರೂಪದಲ್ಲಿ ನಿಂತಿರುವಂತಹ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ನ ಜೊತೆಗೆ ನಾವು ನಿಲ್ಲೋಣ. ಮುಂದೆ ನಡೆಯುವಂತಹ ಕಬಡ್ಡಿ ಅಲ್ಲದೆ ಈ ರೀತಿಯ ಎಲ್ಲ ರೀತಿಯ ಸಮಾಜ ಸೇವೆಯ ವಿಚಾರವಾಗಿ ಅವರ ಟ್ರಸ್ಟ್ ಇದೆ. ಅದಕ್ಕೆ ನಾವು ಮಾಡ್ತಕ್ಕಂಥ ದುಂದು ವೆಚ್ಚಗಳಲ್ಲಿ ಅಥವಾ ನಮಗೆ ಕೊಡ್ತಕ್ಕಂಥ ದೊಡ್ಡ ಮನಸ್ಸಿನಲ್ಲಿ ಅವರಿಗೆ ಸಹಾಯವನ್ನ ಮಾಡಿ ಈ ಒಂದು ಅನಾಥಾಶ್ರಮ ಅತ್ಯಂತ ವೇಗವಾಗಿ ಈ ಸುಬ್ರಹ್ಮಣ್ಯದಲ್ಲಿ ನೆಲೆಯೂರ್ಲಿ, ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಇರಲಿ, ಎಲ್ಲ ವೀಕ್ಷಕರ ಆಶೀರ್ವಾದವಿರಲಿ. ಹಾಗೆಯೇ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ಮಾಡ್ತಕ್ಕಂಥ ಕೆಲಸಕ್ಕೆ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಅರಸಿ ಬರಲಿ ಅಂತ ಹೇಳ್ತಕ್ಕಂಥದ್ದು ನನ್ನ ಆಶಯ. ಇದು ನಾನು ಒಂದು ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಬಂದ್ರೆ ಅಲ್ಲಿ ಸ್ಪಷ್ಟತೆ ಹಾಗೂ ಒಂದು ಕ್ಲಾರಿಟಿ ಮಾತ್ರ ಮಾತಾಡೋದು. ಅದಕ್ಕೆ ಬೇಕಾಗಿ ಇವತ್ತು ನಿಮ್ ಜೊತೆ ನಾನು ಕೈ ಮುಗಿದು ಬೇಡ್ಕೊಳ್ಳೋದಿಷ್ಟೇ, ಸಮಾಜದಲ್ಲಿ ಶೋಷಿತರ ಜೊತೆಗೆ ನಿಲ್ಲುವಂತ ಕೆಲಸಕ್ಕೆ ಹೊರಟಿದ್ದಾರೆ. ನಾವೆಲ್ಲರೂ ಕೂಡ ಅವರ ಹಿಂದೆ ನಿಂತು ಅವರ ಗಟ್ಟಿಯಾಗಿರುವಂತಹ ಶಕ್ತಿಗೆ ನಾವು ಇನ್ನಷ್ಟು ಉತ್ತೇಜನವನ್ನ ಕೊಡುವಂತ ಹೇಳ್ತಾ ಈ ವಿಡಿಯೋದ ಉದ್ದೇಶ. Thank you. ಇದರ ಅಪ್ಡೇಟ್ಸ್ಗಳು ಇನ್ನೂ ಕೂಡ ಹಾಕ್ಲಿಕ್ಕಿದ್ದಾವೆ. ಇದು ಮೊದಲ ಬಾರಿಗೆ ನಿಮಗೆ ಕೊಟ್ಟಿರುವಂತಹ ಅಪ್ಡೇಟ್. ಅತಿ ಶೀಘ್ರವಾಗಿ ಈ ಕೆಲಸ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮೂಡಿ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ.
Come on, come on! Is that the Temple fight back? Brilliant!
ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಇದೇ ಫೆಬ್ರವರಿ 4 ಭಾನುವಾರದಂದು. ಸ್ಥಳ ಸುಬ್ರಹ್ಮಣ್ಯೇಶ್ವರ ಜೂನಿಯರ್ ಕಾಲೇಜು ಕ್ರೀಡಾಂಗಣದಲ್ಲಿ. ಪ್ರಥಮ ಬಹುಮಾನ 50,000, ದ್ವಿತೀಯ ಬಹುಮಾನ 30,000, ತೃತೀಯ ಬಹುಮಾನ 20,000. ಕಬಡ್ಡಿ ಅರ್ಜುನ ಟ್ರೋಫಿ ನಡೆಸುತ್ತಿರುವುದು ಅನಾಥಾಶ್ರಮಕ್ಕಾಗಿ, ಅನಾಥರ ರಕ್ಷಣೆಗೆ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ.
He gets him. Arun Kumar. What a superstar that is.